ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ಬುಧವಾರ. ನಿನ್ನೆ ಏನು ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೆ, ಅಲ್ಲಿಗೆ ಎಂಡಾಗಿತ್ತು ವೀಡಿಯೋ. ಸೊ ಇವತ್ತು ಬೆಳಗ್ಗೆ ಬೇಗ ಎದ್ದು ರೆಡಿ ಆಗ್ತಾಯಿದ್ವಿ. ಆಲ್ಮೋಸ್ಟ್ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಮನೆ ಬಿಡಬೇಕು ಅಂತ ಅಂದಿದ್ರು. ಹಾಗಾಗಿ ಬೇಗ ಎದ್ದು ಪಟಪಟ ಅಂತ ರೆಡಿ ಆಗಿಬಿಟ್ಟೆ. ನಮ್ಮ ಆಚಿರುನ ಇಲ್ಲೇ ಬಿಟ್ಟು ಹೋಗೋ ಪ್ಲ್ಯಾನಿಂಗ್ ಕೂಡ ಇತ್ತು. ಏಕೆಂದರೆ ನಾವು ಹೋಗ್ತಾ ಇರೋದು ಬುಧವಾರ. ಸೊ ಬರೋದು ಇನ್ನೂ ನಾಲ್ಕು ದಿವಸ ಆಗುತ್ತೆ, ಸಂಡೇ ಬರ್ಬೋದು. ಹಾಗಾಗಿ ಬೇಡ, ಅವನು ಸ್ಕೂಲ್ಗೆ ಹೋಗಲಿ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ವಿ. ನನ್ನ ಹಸ್ಬೆಂಡೇ ಬೇಡ ಅಂದಿದ್ರು ಅಂತ. ಯಾಕೆ ಅಂತಂದರೆ ಅಲ್ಲಿ ಕೆಲಸ ಜಾಸ್ತಿ ಇರುತ್ತೆ, ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ಅವನು ಆಟ ಮಾಡ್ಕೊ ಕೂತ್ಕೋತಾನೆ, ಹಾಗಾಗಿ ಬೇಡ ಅಂತ ಅಂದ್ಕೊಂಡ್ವಿ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅವರಪ್ಪನೇ ಮನಸ್ಸು ಚೇಂಜ್ ಮಾಡಿದ್ರು, ಅವ್ರ ಮಗುನ ಬಿಟ್ಟು ಹೋಗೋದಕ್ಕೆ ರೆಡಿ ಇರಲಿಲ್ಲ. ಹಾಗಾಗಿ ಕರ್ಕೊಂಡು ಹೊರಡಬೇಕಾಯಿತು. ಸೊ ಬೆಳಿಗ್ಗೆ ಒಂದು ಆರು ಗಂಟೆ ಆರು ಕಾಲು ಅನಿಸುತ್ತೆ ಹೊರಟಾಗ. ಸೊ ಹೊರಟ್ವಿ. ನನ್ನ ಹಸ್ಬೆಂಡ್ ಕೆಲಸಕ್ಕೆ ಹೇಳಿದ್ರಲ್ಲ, ಅವ್ರದ್ದು ಕಾರಿತ್ತು, ಅವ್ರ ಜೊತೆನೇ ಹೊರಟ್ವಿ. ಆನಂತರ ಮನೆಗೆ ಫಸ್ಟ್ ಹೋಗ್ತಿದ್ದಂಗೆ ನಾನು ಮಾಡೋ ಕೆಲಸ ಏನು ಅಂದರೆ ಮನೆ ಕ್ಲೀನಿಂಗು. ಸೊ ಹೋಗ್ತಿದ್ದಂಗೆ ಅಡುಗೆ ಮನೆದು ಫುಲ್ಲು ಎಲ್ಲನೂ ಎತ್ತಾಕ್ಬಿಟ್ಟು ಆನಂತರ ಅಡುಗೆ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾಷ್ಟನ ಮಾಡೋದಕ್ಕಾಗಲ್ಲ, ಹೋಟ್ಲಿಂದ ತರಿಸ್ಬಿಡು ಒನ್ ಟೈಮು ಅಂತ ಹೇಳಿದೆ ಹಸ್ಬೆಂಡ್ಗೆ. ಅವರು ಇಡ್ಲಿ ಮತ್ತು ಪಲಾವ್ನ ತರಿಸಿದ್ರು. ಹಾಗಾಗಿ ಹುಡುಗರಿಗೆಲ್ಲ ತಿನ್ಸಾದ್ಮೇಲೆ ಈಗ ನಾನು ಕುತ್ಕೊಂಡು ಊಟ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಕುತ್ಕೊಳ್ಳೋದಕ್ಕೂ ನನಗೆ ಇನ್ನೂ ಕಸ ಗಿಸ ಏನೂ ಗುಡಿಸಿರಲಿಲ್ಲ, ಹಾಗಾಗಿ ಊಟ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಜೊತೆ ಇಬ್ಬರು ಬಂದಿದ್ದರು ಕೆಲಸಕ್ಕೆ ಅಂತ ಅಂದ್ಬಿಟ್ಟು, ನನ್ನ ಹಸ್ಬೆಂಡ್ ಫ್ರೆಂಡ್ಸೇ ಅವರು, ಅವ್ರ ಕೆಲಸ ಮಾಡೋಂಥವ್ರನ್ನ ಕರ್ಕೊಬಂದಿದ್ರು. ಒಬ್ಬರು ಬೆಳಿಗ್ಗೆ ಹೊತ್ತು ನಾಷ್ಟ ಮಾಡ್ತಾರೆ, ಇನ್ನೊಬ್ಬರು ಮಾಡೋದಿಲ್ವಂತೆ. ಸೊ ಹಾಗಾಗಿ ಅವರು ಅಲ್ಲಿ ಚೇರ್ ಮೇಲೆ ಹೊರಗಡೆ ಪ್ಯಾಸೇಜಲ್ಲಿ ಚೇರ್ ಮೇಲೆ ಕುತ್ಕೊಂಡು ಊಟ ಮಾಡಿಕೊಂಡ್ರು. ಸೊ ಅದಾದಮೇಲೆ ಟೀ ಕಾಯಿಸ್ಕೊಟ್ಟೆ. ನಂತರ ನಾನು ಕೆಲಸ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ ಬೆಳ್ಳಿ, ಅವನ್ನ ಮನಗಿಸಿ ಆನಂತರ ಮಿಕ್ಕಿರೋ ಕೆಲಸ ಮಾಡಿಕೊಂಡು ಮಧ್ಯಾಹ್ನದ ಅಡುಗೆನ ಮಾಡಿಕೊಂಡೆ. ಸೊ ಮಧ್ಯಾಹ್ನದ ಅಡುಗೆ ಆಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಆಲ್ಮೋಸ್ಟ್ ಇವತ್ತು ಹೇಗಾಗುತ್ತೆ, ಎಲ್ಲ ರೂಮ್ನು ಎಲ್ಲ ಅಡುಗೆ ಮನೆ ಆಗಿರ್ಬೋದು, ರೂಮು ಹಾಲು ಎಲ್ಲ ಕ್ಲೀನ್ ಮಾಡ್ಕೋಬೇಕು ಒಂದು ರೌಂಡ್ ಅಂತ ಅಂದ್ಕೊಂಡಿದ್ದೆ. ಬಟ್ ಸದ್ಯಕ್ಕೆ ರ್ಯಾಂಡಮಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಅವ್ರಿಗೆ ಊಟ ಕೊಡೋಕ್ಕೂ ಮುಂಚೆಯೇ ಎಲ್ಲ ಆಯಿತು. ಬಟ್ ಊಟ ಕೊಟ್ಟು ಸ್ವಲ್ಪ ಲೇಟೇ ಆಯಿತು. ಯಾಕೆಂದರೆ ಒಬ್ಬಳೇ ಆಗಿರೋದ್ರಿಂದ ಹುಡುಗರನ್ನ ಮನಗಿಸ್ಕೊಂಡು ಅವರಿಗೆ ಟೀ ಕಾಫಿ ನೋಡಿಕೊಂಡು ಮನೇಲಿ ಅಂದರೆ ಅಡುಗೆ ಮನೆ ಫುಲ್ ಪಾತ್ರೆ ತೆಗಿಲಿಲ್ಲ ಅಂದಿದ್ರೆ ಸ್ವಲ್ಪ ಬೇಗನೆ ಆಗ್ತಿತ್ತು. ಬಟ್ ನಾನೇನು ಮಾಡಿಬಿಟ್ಟೆ ಅಂದರೆ ಫುಲ್ ತೆಗೆದ್ಬಿಟ್ಟೆ. ಯಾಕೆಂದರೆ ನಾಷ್ಟ ಇನ್ನೂ ಮಾಡೋದಿರಲಿಲ್ವಲ್ಲ, ಹಾಗಾಗಿ ಪಟ ಪಟ ಅಂತ ತೆಗೆದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ. ಸೊ ಒಂದು ರೌಂಡ್ ಕ್ಲೀನ್ ಆದಮೇಲೆ ಒಂಥರ ಸಮಾಧಾನ ಆಯಿತು. ಆನಂತರ ಬೆಳ್ಳಿಗೆ ಊಟ ಮಾಡಿಸ್ತಾ ಇದ್ದೀನಿ. ಅವನು ಊಟ ಮಾಡೋದಕ್ಕೆ ರೆಡಿ ಇರಲಿಲ್ಲ, ಅಳ್ತಾನೇ ಇದ್ದ. ಹಾಗಾಗಿ ಇನ್ನೊಂದು ಮೊಬೈಲ್ ಇತ್ತು ನಮ್ಮ ಅತ್ತೆದು. ಸೊ ಹಾಗಾಗಿ ಅವನಿಗೆ ಮಾಷ ಅಂದ ಬೇರೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಬೆಳ್ಳಿಗೆ. ಹಾಗಾಗಿ ಅವನಿಗೆ ಹಾಕ್ಕೊಟ್ಬಿಡ್ತೀನಿ, ನೋಡ್ಕೊಂಡು ಕೂತ್ಕೊಳ್ಳಿ, ಅದಾದಮೇಲೆ ಊಟ ಮಾಡ್ಕೊಳ್ಳಿ ಅಂತ. ಯಾಕೆಂದರೆ ಅವ್ರ ಕಡೆ ಗಮನ ಕೊಡೋದಕ್ಕಾಗಲ್ಲ, ನನಗೆ ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಕೆಲಸ ಜಾಸ್ತಿ ಇದೆ. ಹಾಗಾಗಿ ಈಗ ಊರಿಗೆ ಹೋಗೋವರೆಗೂ, ನಾವು ಬೆಂಗ್ಳೂರಿಗೆ ಹೋಗೋವರೆಗೂ ಇಬ್ಬರು ಕೈಲೂ ಮೊಬೈಲ್ನಂತೂ ಅವಾಯ್ಡ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ ನಮ್ಮ ಕೆಲಸ ಆಗಬೇಕು ಅಂದರೆ ಅವ್ರ ಕೈಗೆ ಮೇ ಮೊಬೈಲ್ ಕೊಡಲೇಬೇಕಾಗುತ್ತೆ. ಸೊ ಇನ್ನೊಂದು ಮೂರು ದಿನ ನಾವೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ, ಏನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕೊಟ್ವಿ. ಸೊ ಊರಿಗೆ ಬಂದಿರೋದು ಎಂತಕ್ಕೆ ಅಂತ ಅಂದರೆ ಮೇಯ್ನು ಒಂದು ಸಂಪ್ ತೆಗೆಸ್ಬೇಕಿತ್ತು ಮನೆ ಮುಂದೆ, ಅದಾದಮೇಲೆ ಮನೆ ಪಕ್ಕದಲ್ಲಿ ಈ ಥರ ಶೆಡ್ ಹಾಕಬೇಕಿತ್ತು. ಸೊ ಹಾಗಾಗಿ ಫಸ್ಟು ಬಂದಿದ ತಕ್ಷಣವೇ ಈ ಥರ ಶೆಡ್ಡಿಗೆಲ್ಲ ರೆಡಿ ಮಾಡಿಕೊಂಡ್ರು. ಜೆ ಸಿ ಬಿ ಗುಂಡಿ ತೆಗಿಯೋಕ್ಕೆ ಬಂದಿರಲಿಲ್ಲ ಸಂಪಿಗೆ. ಹಾಗಾಗಿ ಆನಂತರ ಊಟ ಎಲ್ಲ ಆಯ್ತಲ್ಲ, ಸಂಜೆಗೆ ಟೀ ಕಾಯಿಸ್ತಾ ಇದ್ದೀನಿ. ಸೊ ಟೀ ಕಾಯಿಸಬೇಕಾದ್ರೆ ಜೆ ಸಿ ಬಿ ಕೂಡ ಬಂದಿತ್ತು. ಜೆ ಸಿ ಬಿ ಬೆಳಗ್ಗೆನೇ ಬರಬೇಕಿತ್ತು, ತುಂಬ ಲೇಟ್ ಆಯಿತು ಅವ್ರು ಬರೋದು, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದ್ರಂತೆ. ಹಾಗಾಗಿ ಸೊ ಜಗ್ತಿ ನಮ್ಮ ಹಸ್ಬೆಂಡ್ ಕೂತಿದ್ರಲ್ಲ, ಅದು ಜಗ್ತಿ ಫುಲ್ ಇತ್ತು, ಅರ್ಧ ಜಗ್ತಿ ಹೋಗಲಿ ಇನ್ನು ಅರ್ಧ ಜಗ್ತಿ ಇರಲಿ ಅನ್ನೋ ಥರ ಪ್ಲ್ಯಾನಿಂಗ್ ಇತ್ತು. ಬಟ್ ಜೆ ಸಿ ಬಿಲಿ ತೆಗಿತಾ ಇರೋ ಕಾರಣ ಹೇಗೆ ಏನು ಅಂತ ಹೇಳೋದಕ್ಕಾಗಲ್ಲ. ಸೊ ಮುಕ್ಕಾಲು ಭಾಗ ಹೊಡೆದೋಯ್ತು, ಹಾಗಾಗಿ ಫುಲ್ನು ಕಿತ್ತಾಕಿಸ್ಬಿಟ್ವಿ. ಸೊ ನಂತರ ಕಾಫಿ ಎಲ್ಲ ಕಾಯಿಸ್ಕೊಟ್ಟು ನಂತರ ಸಂಜೆ ಆಗ್ತಿದ್ದಂಗೆ ಕಿಟಕಿ ಬಾಗಿಲುಗಳನ್ನೆಲ್ಲ ಕ್ಲೋಸ್ ಮಾಡ್ಕೋಬೇಕು. ಯಾಕೆಂದರೆ ಊರ ಕಡೆ ಗ್ರೀನರಿ ಜಾಸ್ತಿ ಇರುತ್ತಲ್ವ, ಹಾಗಾಗಿ ಹುಳ ಉಪ್ಟೆ ಮತ್ತು ಸೊಳ್ಳೆಗಳು ಜಾಸ್ತಿ ಇರುತ್ತೆ ಮೇಯ್ನು. ಹಾಗಾಗಿ ಸಂಜೆ ಆಗ್ತಿದ್ದಂಗೆ ಒಂದು ನಾಲ್ಕು ಮುಕ್ಕಾಲು ಐದು ಗಂಟೆ ಆಗ್ತಿದ್ದಂಗೆ, ಅದಕ್ಕೂ ಮುಂಚೆ ಹಾಕ್ಕೊಂಡ್ರೆ ಇನ್ನೂ ಬೆಟರ್. ಯಾಕೆ ಅಂತಂದರೆ ಅದಾದಮೇಲೆ ಸೊ ಮಂಕಾಗಿರುತ್ತೆ, ಬೆಳಕೇನು ಅಷ್ಟು ಬರ್ತಾ ಇರಲ್ಲ. ಹಾಗಾಗಿ ಬೇಗ ಹಾಕ್ಕೊಂಡ್ರೆ ಸೊ ನಮಗೆ ಒಳ್ಳೆಯದು. ನೋಡ್ತಾ ಇರ್ಬೋದು ಕಿಟಕಿ ಗಿಟಕಿ ಏನು ಒರೆಸಿರಲಿಲ್ಲ, ಮೇಲ್ಗಡೆ ಸುಮ್ಮ ಸುಮ್ಮನೆ ಹಾಗೆ ಗುಡಿಸ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ನಾಳೆ ನಾಡ್ದೆಲ್ಲ ಇರ್ತೀನಲ್ಲ, ಹಾಗಾಗಿ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಅಷ್ಟು ಫೋಕಸ್ ಮಾಡಲಿಲ್ಲ. ಮೇಯ್ನು ನನಗೆ ನೆಲ ಅವರೆಲ್ಲ ಕುತ್ಕೊಂಡು ಊಟ ಮಾಡೋದಕ್ಕೆ ನೀಟಾಗಿ ಅಚ್ಚುಕಟ್ಟಾಗಿ ಆಗಬೇಕಿತ್ತು. ಸೊ ಅದೆಲ್ಲ ಮಾಡಿದೆ. ಸಂಜೆ ನನ್ನ ಹಸ್ಬೆಂಡು ಚಿಕನ್ ತಂದು ಚಿಕನ್ನೇ ಮಾಡು ಅಂತ ಅಂದರು. ಬುಧವಾರ ಆಗಿರೋದ್ರಿಂದ ಮಾಡ್ತಾಯಿದ್ದೀನಿ. ಆ ಚಿಕನ್ ಗ್ರೇವಿ ಮತ್ತು ಚಿಕನ್ ಸಾಂಬಾರನ್ನ ಮಾಡ್ಕೊಂಡಿದ್ದೆ. ನೈಟ್ ಅವ್ರ ಕೆಲಸ ಬಿಟ್ಟಾಗ ಇಷ್ಟು ಕೆಲಸ ಆಗಿತ್ತು. ಸಂಪು ಕ್ಲೀನಾಗಿ ಒಂದು ಚೌಕಟ್ಟಂಗೆ ಮಾಡಿಕೊಂಡು ನಂತರ ಕೆಳಗಡೆ ಏನು ಮಾಡಬೇಕು ಅದನ್ನೆಲ್ಲ ಮಾಡಿದರು. ನಂಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆನಂತರ ಅದಕ್ಕೆ ಬೇಕಾಗಿರೋ ಮರಳು ಇಟ್ಟಿಗೆ ಎಲ್ಲ ಬಂದಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ದಿನ ಎಂಡ್ ಮಾಡ್ತೀನಿ. Take care, love you all, bye.